ಗಿಫ್ಟ್ಸ್ಗಳು ಅದೇ ಥರ ನಮ್ಮ ಥರ ಎಲ್ಲ ಕೊಟ್ಟು ಎಲ್ಲ ಕೊಟ್ಟಿದ್ದಾರೆ. ಹೌದಣ್ಣ, ನಾವು ಅಣ್ಣವರು ಯಾವತ್ತೇನು ಹೇಳಿದ್ರು ಸರ್, ಇದು ಟೈಟ್ಲ್ ಅಣ್ಣವ್ರಿಗೆ ಕ್ರೆಡಿಟ್ ಅಂತ. ಹಂಗಾಗಿ ಇಲ್ಲಿಂದ ಒಂದು ಆಶೀರ್ವಾದ ಪಡ್ಕೊಂಡು ಆ, ಇಡೀ ನಾವು ಆ, ಮೌನ ಮಿಲನ ಆಗಿರ್ಬೋದು, ನಾವು ನಮ್ಮ ಎಲ್ಲ ಫುಲ್ ಪೂರ್ತಿ ಟೀಮ್ ಇಡೀ ಕರ್ನಾಟಕ ಫುಲ್ ಪ್ರಚಾರ ಶುರು ಮಾಡಿದ್ವಿ. ಅದಕ್ಕೆ ಒಂದು ಒಳ್ಳೆ ಸ್ಥಳದಿಂದ ಶುರು ಮಾಡಬೇಕು ಅಂದ್ಕೊಂಡು ಅದು ಚೆನ್ನಾಗಿ ಆಯಿತು.
ಕ್ಯಾಮ್ರಾ
ಹಂಗಾಗಿ ಇನ್ಮೇಲೆ ಏನಿದ್ರು ಮೇ ಇಪ್ಪತ್ತ್ಮೂರು ಸಿನಿಮಾ ರಿಲೀಸ್ ಆಗ್ತದೆ.
ಅಣ್ಣ, ಕ್ಯಾಮ್ರಾ ನೋಡೋಕ್ಕಿಲ್ಲ ಅಣ್ಣ.
ಇದು ಕರ್ನಾಟಕದ ಜನತೆಗೆ ಹೆಂಗೆ ತಲುಪಿಸ್ಬೇಕು, ಹೆಂಗೆ ಮನೆ ಮನೆಗೆ ಒಂದು ಇನ್ವಿಟೇಷನ್ ಕೊಡಬೇಕು ಅನ್ನೋದನ್ನ ಪ್ರತಿಯೊಂದು ಪ್ರಿಪ್ರೇಷನ್ ಆಗಿ ರೆಡಿಯಾಗಿ ಆಲ್ ಓವರ್ ಕರ್ನಾಟಕ ಸುತ್ತಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಕ್ಯಾಮ್ರಾ ಲುಕ್ ಕೊಡಿ, ಕ್ಯಾಮ್ರಾ ಲುಕ್. ಎಷ್ಟು ದಿನಗಳ ಪ್ರವಾಸ?
ಇಪ್ಪತ್ತ್ಮೂರು ದಿನ ಹೊರಟಿದ್ದೀವಿ. ಇಪ್ಪತ್ತ್ಮೂರು ದಿನ ಹೀರೋಯಿನ್ನು ನಾವು ಎಲ್ಲ ಪೂರ್ತಿ ಹೋಗ್ತಾ ಇದ್ದೀವಿ. ಆ, ಮನೆ ಮನೆಗೂ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ತೀವಿ. ಕಾಂಗ್ರೆಸ್ ಎಲ್ಲ ಹೊರಡ್ಸಿದ್ದೀವಿ.
ಅಮ್ಮ ಮಾತಾಡಬೇಡಿ.
ಪ್ರತಿಯೊಂದು ಏನೇನು ಪ್ರಮೋಷನಲ್ಲಿ ಏನೇನಿದೆ ಪ್ರತಿಯೊಂದು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಈಗ ನೆಲಮಂಗಲ ಬಿಟ್ಟರೆ ತುಮಕೂರು, ತುಮಕೂರಿಂದ ಶುರು ಆದರೆ ಆಲ್ ಓವರ್ ಏನು ಡಿಸ್ಟಿಕ್ ಇದೆ ಒಂದು ಬಿಟ್ಟಿಲ್ಲ, ಎಲ್ಲ ಲೀಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಟ್ಯಾಬ್ಲೋ ಜೊತೆ ಹೋಗ್ತೀವಿ.
ಹಾಂ, ಅವ್ರನ್ನೇ ಕಡೆ ಬರೋಕ್ಕೆ ಹೇಳಿ, ಅವ್ರನ್ನೇ ಹಿಂಗೆ ಬರೋಕ್ಕೆ ಹೇಳು, ಅವ್ರನ್ನೇ ಹಿಂಗೆ ಬರೋಕ್ಕೆ ಹೇಳು.
ಲೋಕೇಣ, ಒಂಚೂರು ಲೆಫ್ಟ್ಗೆ. ಸ್ವಲ್ಪ ಹಿಂದೆ ಬನ್ರಪ್ಪ.
ಅವ್ರನ್ನ ಮುಂದೆ ಬರೋಕ್ಕೆ ಹೇಳಿ ಮೇಡಮ್, ಸ್ವಲ್ಪ ಮುಂದೆ ಬನ್ನಿ.
ಮೌನ ಅವರೇ, ಸಿನಿಮಾ ಪ್ರಚಾರ ಭರ್ಜರಿ ಸಾಗ್ತಾ ಇದೆ, ಹೆಂಗೆ?
ಆ, ನಮ್ಮ ಪ್ರಚಾರ ಒಂದು ಒಳ್ಳೆ ಜಾಗದಿಂದನೇ ಶುರು ಆಯಿತು. ನಮ್ಮ ಅಣ್ಣವ್ರ ಆಶೀರ್ವಾದ ಆಗಲಿ, ನಮ್ಮ ಅಪ್ಪು ಸರ್ ಆಶೀರ್ವಾದ ತಗೊಂಡು ಶುರು ಮಾಡ್ತಾ ಇದ್ದೀವಿ. ಆಮ್, ನಮ್ಮ ಇಡೀ ತಂಡ ಹೊರಟೋಗಿದೆ ಆ್ಯಕ್ಚುಲಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಪ್ರಚಾರ ಟೈಮಲ್ಲಿ ತುಂಬ, ಏನು ಹೇಳೋದು, ನಮ್ಮ ಹಾಡುಗಳನ್ನ ಪ್ಲೇ ಮಾಡ್ತಾ ಇರ್ತೀವಿ. So it will be entertaining also. So ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೇ.
ಜಾಸ್ತಿ ರಿಲೀಸ್ ಡೇಟ್ನ ಜಾಸ್ತಿ ಫೋಕಸ್ ಮಾಡಿ.
ಹಾಂ, ಹೌದು.
ಮೇ ಇಪ್ಪತ್ತ್ಮೂರು, ಮೇ ಇಪ್ಪತ್ತ್ಮೂರು, ಮೇ ಇಪ್ಪತ್ತ್ಮೂರು.
ಡೈರೆಕ್ಟ್ರ್ ಬನ್ನಿ, ಮಧ್ಯೆ ಬನ್ನಿ, ಅಲ್ಲೇ ಸೆಂಟ್ರ್ ಬಂದ್ಬಿಡಿ.
ಸಿನಿಮಾ ಸಿನಿಮಾ ಮೂಲಕ ನಿರೀಕ್ಷೆ ಮಾಡ್ಬೋದಾ?
ಖಂಡಿತವಾಗಿ ಆ, ಕುಲದಲ್ಲಿ ಕೀಳ್ಯಾವುದೋ ಚಿತ್ರದ ಏನೇನು ನಿರೀಕ್ಷೆಗಳು ಆಡಿಯನ್ಸಲ್ಲಿ ಇವಾಗ ಬರ್ತಿದೆ.
ಏನು ಏನು ಮಾಡ್ತೀಯಮ್ಮ? ಅಲ್ಲ, ಏನು ಮಾಡ್ತೀಯ? ನೀನು ಗನ್ ಹಿಡ್ಕೊಂಡು ನಡಿಯಮ್ಮ.
ಯಾಕಂದರೆ ಹಾಡುಗಳು ಆಲ್ರೆಡಿ ಈಗ ಬಿಟ್ಟಾಗ ಜನ ಇಷ್ಟಪಡ್ತಾ ಹೋಗ್ತಾ ಇದ್ದಾರೆ. ಆ ಇಷ್ಟ ಅವ್ರು ಪಡೋ ರೀತಿಯಲ್ಲೇ ನಮಗೆ ಅರ್ಥ ಆಗ್ತಿದೆ ನಮ್ಮ ಸಿನಿಮಾ ಬಗ್ಗೆ ಒಂದು ನಿರೀಕ್ಷೆ ಹುಟ್ಟಿದೆ ಅಂತ. ಖಂಡಿತ ನಮಗೆ ಇದುವರೆಗೂ ಸಿಗ್ತಾ ಇರುವಂಥ ಒಂದು ರೆಸ್ಪಾನ್ಸ್ನ ನಾವು ಗಮನದಲ್ಲಿಟ್ಕೊಂಡು ಮಾತಾಡೋದಾದರೆ, ಒಂದು ಎಲ್ಲೂ ಕೂಡ ಬಿಟ್ಟಂಥ ಹಾಡುಗಳು ಅಂದರೆ ಈಗ ಕುಲದಲ್ಲಿ ಕೀಳ್ಯಾವುದೋ ಟೈಟಲ್ ಸಾಂಗ್ ಇರ್ಬೋದು, ಆ, ಮನಸ್ಸು ಹಾಡ್ತದೆ ಮೆಲೋಡಿ ಸಾಂಗ್ ಇರ್ಬೋದು, ಹಾಗೆ ನಮ್ಮ ಪೈಕಿ ಒಬ್ಬ ಹೋಗ್ಬಿಟ್ಟ ಅನ್ನೋ ಒಂದು ಹೀರೋಯಿಸಮ್ ಒಂದು ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಇರ್ಬೋದು, ಎಲ್ಲವನ್ನೂ ಆಡಿಯನ್ಸ್ ಇಷ್ಟಪಟ್ಟಿದ್ದಾರೆ. ಇಡೀ ಸಿನಿಮಾ ಕೂಡ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೆ ನಮ್ಮ ಇವತ್ತಿನ ಈ ಪ್ರಚಾರ ಇಲ್ಲಿಂದ ಅಣ್ಣವರ ಒಂದು ಈ ಪುಣ್ಯ ಸ್ಥಳದಿಂದ ಶುರು ಮಾಡಬೇಕು ಅಂತ ಇಡೀ ಚಿತ್ರತಂಡ ತೀರ್ಮಾನ ಮಾಡ್ಕೊಂಡ್ವಿ.
ಇವತ್ತಿಂದ ಶುರು ಮಾಡ್ತಾ ಇದ್ವಿ. ಎಂಟೈರ್ ಕರ್ನಾಟಕ ನಮ್ಮ ಚಿತ್ರದ ಒಂದು ಈ ಪ್ರಚಾರಕ್ಕೆ ಗೂಗಲ್ ಮ್ಯಾಪ್ ಆಗಿ ಬಾಬು ಅವರು, ಟ್ಯಾಬ್ಲೋ ಬಾಬು ಅಂತ ಇವರು ಒಂದು ಗೂಗಲ್ ಮ್ಯಾಪ್ ಹಾಕಿ ಒಂದು ಎಂಟೈರ್ ಮನೆ ಮನೆಗೂ ತಲುಪಿಸುವಂಥ ಕೆಲಸ ಮಾಡಿದ್ದೀವಿ.
ಟ್ಯಾಬ್ಲೋ ಬಾಬು.
ಅದಕ್ಕೆ ನಿರ್ಮಾಪಕರು ಜೊತೆ ನಿಂತು ಪ್ರತಿಯೊಬ್ಬರಿಗೂ ಈ ಸಿನಿಮಾದ ಒಂದು ವಿಷಯ ತಲುಪಬೇಕು, ಜನ ನಮ್ಮ ಚಿತ್ರಮಂದಿರಕ್ಕೆ ಬರಬೇಕು, ಕಲಾಭಿಮಾನಿಗಳಿಗೋಸ್ಕರ ನಾವು ಈ ಸಿನಿಮಾ ಮಾಡಿದ್ದೀವಿ.
ವಿಡಿಯೋ ಕಾಲ್ ಆಮೇಲೆ ಮಾಡು ಎರಡು ನಿಮಿಷ.
ಅಣ್ಣವರ ಚಿತ್ರದ ಹೆಸರಿಟ್ಟಿದ್ದೀವಿ, ಅದಕ್ಕೆ ನಾವು ನ್ಯಾಯ ಕೊಡಿಸ್ಲೇಬೇಕು. ಯಾವುದೇ ಕಾರಣಕ್ಕೂ ಈ ಸಿನಿಮಾ ಯಾರೂ ನನಗೆ ಗೊತ್ತೇ ಆಗಿಲ್ಲ ಬಂದಿದ್ದು ಹೋಗಿದ್ದು ಅನ್ನೋ ಥರ ಆಗಬಾರ್ದು. ಪ್ರತಿಯೊಬ್ಬರಿಗೂ ಇದು ರೀಚ್ ಆಗಬೇಕು ಅನ್ನೋ ಕಾರಣಕ್ಕೆ ಹೀರೋ, ಹೀರೋಯಿನ್ನು, ಇಡೀ ತಂಡ ಎಲ್ಲರೂ ಹೊರಟಿದ್ದೀವಿ, ಮನೆ ಮನೆಗೂ ಬರ್ತಾ ಇದ್ದೀವಿ. ನಮ್ಮ ಸಿನಿಮಾ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊತೀವಿ. ನೀವುಗಳು ನಮ್ಮ ಸಿನಿಮಾ ಇಪ್ಪತ್ತ್ಮೂರನೇ ತಾರೀಕು, ಮೇ ಇಪ್ಪತ್ತ್ಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬರಬೇಕು. ನಿಮ್ಗಳಿಗೋಸ್ಕರ ನಾವು ಈ ಪ್ರಚಾರ ಶುರು ಮಾಡಿದ್ದೀವಿ, ಬರ್ತಾ ಇದ್ದೀವಿ, ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀವಿ. ಸೊ ಖಂಡಿತ ನೀವು ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಸಿನಿಮಾ ನೋಡೋಕ್ಕೆ ಚಿತ್ರಮಂದಿರಕ್ಕೆ ಬರಬೇಕು. Thank you, thank you so much.
Okay sir.
ಇವತ್ತು ಕುಲದಲ್ಲಿ ಕೀಳಾವುದನ್ನು ಅದ್ಭುತವಾದ ಸಿನಿಮಾ, ಅದ್ಭುತ ಟೈಟಲ್ ಇಟ್ಕೊಂಡು ಕರ್ನಾಟಕದಾದ್ಯಂತ ನಮ್ಮ ಒಂದು ಅದ್ದೂರಿಯಾದ ಪ್ರಚಾರದ ವಾಹನ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳಿಗೆ ಇಂದಿನಿಂದ ನಮ್ಮ ಪವಿತ್ರವಾದ ಸ್ಥಳ, ಕನ್ನಡಿಗರ ಹೆಮ್ಮೆಯ ಸ್ಥಳ, ಕನ್ನಡಿಗರ ಪುಣ್ಯ ಭೂಮಿಗೆ ಅಂತ ಕರ್ತಕ್ಕಂಥ ಸ್ಥಳದಲ್ಲಿ ಇವತ್ತು ಇಂದಿನ ಪ್ರಾರಂಭ ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಒಂದು ಟ್ಯಾಬ್ಲೋ ವಾಹನ ಅದ್ದೂರಿಯಾಗಿ ಚಾಲನೆ ಸಿಕ್ಕಿದೆ. ಓಕೆ, ಎಲ್ಲ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಮ್ಮ ಒಂದು ಸಿನಿಮಾದ ಅದ್ದೂರಿಯಾದ ಪ್ರಚಾರ ವಾಹನ ಇಂದಿನಿಂದ ಕರ್ನಾಟಕದ ಎಲ್ಲ ಜಿಲ್ಲೆ, ಕನ್ನಡಿಗರ ಮನಸ್ಸಲ್ಲಿ ಚಾಚು ತಪ್ಪದ ಹಾಗೆ ಇರ್ತಕ್ಕಂಥ ಒಂದು ಅದ್ಭುತವಾದ ಟೈಟಲ್ ಇಂದಿನಿಂದ ನಮ್ಮ ಒಂದು ಇರ್ತಕ್ಕಂಥ ಒಂದು ಅದ್ಭುತವಾದ ಕನ್ನಡಿಗರ ಹೆಮ್ಮೆ ನಿರ್ಮಾಪಕರಾಗಿರ್ತಕ್ಕಂಥ ನಮ್ಮ ಸಂತೋಷ್ ಸರ್ ಅವರ ಅದ್ಭುತದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸಿನಿಮಾ, ಹಾಗೇನೆ ನಮ್ಮ ಒಂದು ಸಿನಿಮಾದ ನಿರ್ದೇಶಕರಾಗಿರ್ತಕ್ಕಂಥ ರಾಮ್ ನಾರಾಯಣ್ ಸರ್ ಅವರ ಒಂದು ಅದ್ಭುತವಾದ ನಿರ್ದೇಶನ ಮೂಡಿ ಬಂದಿರತಕ್ಕಂಥ ಸಿನಿಮಾ, ಹಾಗೇನೆ ನಮ್ಮ ಒಂದು ಸಿನಿಮಾದ ನಾಯಕರಾಗಿರ್ತಕ್ಕಂಥ ಮಡೆನೂರು ಮನು ಸರ್ ಬಹುಶಃ ನಮ್ಮ ಕನ್ನಡಿಗರು ಎಲ್ರಿಗೂ ಚಿರಪರಿಚಿತರಾಗಿದ್ದಾರೆ. ಎಲ್ಲ ಕನ್ನಡಿಗರ ಮನಸ್ಸಲ್ಲಿ ಇರ್ತಕ್ಕಂಥ ನಮ್ಮ ಮಡೆನೂರು ಮನು ಸರ್ ಅವರ ನಾಯಕನಾಗಿ ಅಭಿನಯ ಮಾಡ್ತಕ್ಕಂಥ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಇಂದಿನಿಂದ ಅದ್ದೂರಿಯಾದ ಪ್ರಚಾರ ಪ್ರಾರಂಭ ಆಗ್ತದೆ. ಹಾಗೆ ನಮ್ಮ ಸಿನಿಮಾದ ನಾಯಕರಾಗಿರ್ತಕ್ಕಂಥ ಅವರು ಸಹ ನಮ್ಮ ಜೊತೆಗಿದ್ದಾರೆ. ನಮ್ಮ ಒಂದು ಸಿನಿಮಾದ ನಾಯಕರಾಗಿರ್ತಕ್ಕಂಥ ಮನು ಸರಿಗೆ ಮಾತಾಡ್ತಾರೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿಂದ ನಮ್ಮ ಪ್ರಚಾರ ಶುರು ಮಾಡಿದ್ವಿ. ಅದು ಕುಲದಲ್ಲಿ ಕೀಳ್ಯಾವುದು ಅಂತ ಬಂದಾಗ ಫಸ್ಟಿಗೆ ನನ್ನ ತಲೆಗೆ ಬರೋದೇ ಅಣ್ಣವರು. ಅವರ ಒಂದು ಪುಣ್ಯ ಸ್ಥಾನದಿಂದನೇ ನಾವು ಶುರು ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಮೇ ಇಪ್ಪತ್ತ್ ಮೂರಕ್ಕೆ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ಬೇಕು. ನೋಡ್ತೀರಾ ತಾನೆ? ನೋಡ್ತೀರಾ?
ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ಕುಲದಲ್ಲಿ ಕೀಳ್ಯಾವುದೋ ಚಿತ್ರ ತಂಡದಿಂದ ಹೃದಯಪೂರ್ವಕ ಆ, ಸ್ವಾಗತ ಹಾಗೂ ಪ್ರೀತಿಯಿಂದ ಹಾರೈಕೆ ಅಂತ ಹೇಳ್ತೀನಿ. ಜೈ ಕುಲದಲ್ಲಿ ಕೀಳ್ಯಾವುದೋ, ಜೈ ಕರ್ನಾಟಕದ ಜನತೆ, ಜೈ ಅಣ್ಣವರು. ನಮಸ್ಕಾರ.